ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶವನ್ನು ನೋಡೋಣ. ಯದಿ ಮಾಂ ಅಪ್ರತೀಕಾರಂ ಅಶಸ್ತ್ರಂ ಶಸ್ತ್ರಪಾಣಯಃ ಧಾರ್ತರಾಷ್ಟ್ರಾಃ ರಣೆ ಹನ್ಯುಃ ತನ್ಮೇ ಕ್ಷೇಮತರಂ ಭವೇತ್. ನಾನು ಅಶಸ್ತ್ರಪಾಣಿ ಅಂದರೆ ಶಸ್ತ್ರವನ್ನು ಕೈಲಿ ಹಿಡ್ಕೊಳ್ಳದೇ ಇದ್ದಾಗ ಮತ್ತು ಯುದ್ಧ ಬೇಡ ಅಂತ ಕೂತಿದ್ದಾಗ ನನ್ನನ್ನು ಧೃತರಾಷ್ಟ್ರನ ಮಕ್ಕಳು ಹೇಗೋ ಒಂದು ಮಾಡಿ ಕೊಂದು ಬಿಟ್ಟರೆ ಅದೇ ಕ್ಷೇಮ ನನಗಂತೂ ಯುದ್ಧ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ ಅರ್ಜುನ ಹೇಳ್ತಾ ಇದ್ದಾನೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಕೃಷ್ಣ ಪಕ್ಷೆ. ಇಂದು 26ನೇ ತಾರೀಕು ಏಪ್ರಿಲ್, ರೇವತಿ ನಕ್ಷತ್ರ. ರೇವತಿ ನಕ್ಷತ್ರದ ಅಧಿಪತಿ ಬುಧ ಮತ್ತು ಇದು ಕೊನೆಯ ನಕ್ಷತ್ರವಾಗಿರೋದ್ರಿಂದ ಇಂದು ಎಲ್ಲರ ಮನಸ್ಸಿನಲ್ಲೂ ಇದನ್ನು ಬಿಟ್ಟು ಬಿಡಬೇಕು, ಇದನ್ನು ಮುಗಿಸ್ಬಿಡೋಣ ಸಾಕು, ನನಗಿನ್ನ ಇದನ್ನು ಹಿಡ್ಕೊಂಡು ಮುಂದೆ ಹೋಗ್ಲಿಕ್ಕಾಗೋದಿಲ್ಲ ಅನ್ನೋ ಭಾವನೆಗಳು ಬರ್ತಾ ಇರುತ್ತೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಮಿಥುನ, ಸಿಂಹ ಹಾಗೂ ಧನು ಈ ನಾಲ್ಕು ರಾಶಿಗಳಿಗೆ ವಿಷಮ ಫಲ. ಮನಸ್ಸಿನಲ್ಲಿ ಅನೇಕ ಯೋಚನೆಗಳು, ಬೇಡದಂತಹ ಯೋಚನೆಗಳೇ ಬರ್ತಾ ಇರುತ್ತೆ. ಇದರಿಂದ ನೀವು ಸ್ವಲ್ಪ ವಿಚಲಿತರಾಗಬಹುದು, ಕಾರ್ಯಕ್ಷೇತ್ರದಲ್ಲಿ ತೊಂದರೆಯಾಗಬಹುದು. ವಿಚಲಿತರಾಗದಂತೆ ನೋಡಿಕೊಳ್ಳಿ. ಯಾವುದೇ ಮುಖ್ಯ ನಿರ್ಧಾರ ಇವತ್ತು ಖಂಡಿತ ಮಾಡಬೇಡಿ, ನಾಳೆ ಅದು ತಪ್ಪು ಅಂತ ಗೊತ್ತಾಗಿ ಬಿಡುತ್ತೆ. ವೃಷಭ, ಕನ್ಯಾ, ತುಲಾ, ಮಕರ ಹಾಗೂ ಮೀನ ಈ ರಾಶಿಗಳಿಗೆ ಉತ್ತಮ ಫಲ. ಮನಸ್ಸಿಗೆ ನೆಮ್ಮದಿ, ನಿಮ್ಮ ಯೋಚನಾ ಶಕ್ತಿ ಇವತ್ತು ಒಳ್ಳೆಯದಾಗಿರುತ್ತೆ. ಆದ್ದರಿಂದ ಬೇರೆಯವರಿಗೂ ಕೂಡ ನಿಮ್ಮಿಂದ ಸಹಾಯವಾಗುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಬುದ್ಧಿಯಿಂದ ಬೇರೆಯವರಿಗೆ ಇಂದು ನೀವು ಸಹಾಯವನ್ನು ಖಂಡಿತವಾಗಲೂ ಮಾಡಬಹುದು. ಮತ್ತು ಕರ್ಕ, ವೃಶ್ಚಿಕ ಹಾಗೂ ಕುಂಭ ಈ ರಾಶಿಗಳಿಗೆ ಇಂದು ಮಿಶ್ರ ಫಲ. ಇದರ ಅರ್ಥ ಏನು ಅಂತಂದರೆ, ನಿಮಗೆ ಸಂಸಾರದ ಜವಾಬ್ದಾರಿಯಿಂದ ಕಾರ್ಯಕ್ಷೇತ್ರದಲ್ಲಿ ಇವತ್ತು ಸ್ವಲ್ಪ ತೊಡಕುಂಟಾಗಬಹುದು, ಅಥವಾ ನಿಮ್ಮ ವೈಯಕ್ತಿಕ ವಿಚಾರದಿಂದ ನಿಮ್ಮ ಕಾರ್ಯಕ್ಷೇತ್ರದ ಪ್ರೊಫೆಷನಲ್ ಲೈಫ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ತೊಂದರೆ ಉಂಟಾಗಬಹುದು. ಆದ್ದರಿಂದ ಇವತ್ತು ಸಂಸಾರದ ಜವಾಬ್ದಾರಿಗಳನ್ನು ಮನೆಯಲ್ಲೇ ಬಿಟ್ಟು ಆಫೀಸ್ಗೆ ಹೋಗಿ, ಅಥವಾ ಆಫೀಸ್ನಲ್ಲಿ ಮನೆಯ ಜವಾಬ್ದಾರಿ ತೆಗೆದುಕೊಂಡು ಹೋದರೂ ಕೂಡ ಬಾಸ್ಗಳಿಗೆ ಮತ್ತು ನಿಮ್ಮ ಸಹೋದ್ಯೋಗಿಗಳಿಗೆ ಗೊತ್ತಾಗದಂತೆ ಅದನ್ನು ನಿಭಾಯಿಸಿಕೊಳ್ಳಿ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ಎಲ್ಲರೂ ಗೀತಾ ಶ್ಲೋಕಗಳನ್ನು ಕೇಳಿ ಪಾರಾಯಣ ಮಾಡಿ ಮತ್ತು ನಮ್ಮ ಗ್ರಹಶಾಂತಿ ಸ್ತೋತ್ರಗಳನ್ನು ಕೂಡ ಕೇಳ್ತಾ ಇರಿ. ಹಾಗೂ ನಿಮಗೇನಾದರೂ ಮುಖ್ಯವಾಗಿ ತಿಳ್ಕೊಳ್ಳೋದಿದ್ರೆ ಕಾಮೆಂಟ್ ಮಾಡಿ. ನಿಮ್ಮ date of birth, place of birth ಮತ್ತು ನಿಮ್ಮ ನಿಖರವಾದಂತಹ ಹುಟ್ಟಿದ ಸಮಯ ಹಾಗೂ ಪ್ರಶ್ನೆ. ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.